ಗುಜರಾತಿನ ಜಾಮ್ ನಗರದಲ್ಲಿ ನಡೆದ ಯುದ್ಧ ವಿಮಾನ ಅಪಘಾತದಲ್ಲಿ ಮೃತಪಟ್ಟ ಫ್ಲೈಟ್ ಲೆಫ್ಟಿನೆಂಟ್ Siddharth Yadav ದುರಂತಕ್ಕೆ ಹತ್ತು ದಿನಗಳ ಹಿಂದಷ್ಟೇ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಮನೆಗೆ ಕರ್ಕೊಂಡು ಹೋಗೋಕೆ ಬರುವುದಾಗಿ ಭಾವಿ ಪತ್ನಿಗೆ ಭರವಸೆ ನೀಡಿದ್ರು. ಆದರೆ ಮರಳಿದ್ದು ಮಾತ್ರ ತ್ರಿವರ್ಣ ಧ್ವಜದಲ್ಲಿ ಸುತ್ತಿದ್ದ ಅವರ ಪಾರ್ಥಿವ ಶರೀರ.
के जय शेर अहीर, के जय शेर अहीर, शूरवीर अनादि शूरवीर Siddharth Yadav, शूरवीर अनादि शूरवीर Siddharth Yadav.
ಕೇವಲ ಇಪ್ಪತ್ತೆಂಟು ವರ್ಷ ವಯಸ್ಸಿನಲ್ಲಿ ಕುಟುಂಬದ ಏಕೈಕ ಪುತ್ರನಾಗಿದ್ದ ಸಿದ್ಧಾರ್ಥ್ ಇಲ್ಲವಾಗಿದ್ದಾರೆ. ಬರುವ ನವೆಂಬರ್ನಲ್ಲಿ ಅವರ ಮದುವೆ ನಡೆಯೋದಿತ್ತು. ಏಪ್ರಿಲ್ ಎರಡರಂದು ಜಾಗ್ವಾರ್ ಫೈಟರ್ ಜೆಟ್ನಲ್ಲಿ ನಿಯಮಿತ ತರಬೇತಿ ಹಾರಾಟದ ಸಮಯದಲ್ಲಿ ವಿಮಾನದಲ್ಲಿ ತಾಂತ್ರಿಕ ವೈಫಲ್ಯ ಕಾಣಿಸ್ತು ಅಂತ ಹೇಳಲಾಗಿದೆ. ತಾಂತ್ರಿಕ ವೈಫಲ್ಯಗಳ ಹೊರತಾಗಿನೂ ಜನನಿಬಿಡ ಪ್ರದೇಶದಿಂದ ವಿಮಾನವನ್ನ ಬೇರೆ ಕಡೆಗೆ ತಿರುಗಿಸೋಕೆ ಅವರು ವಿಮಾನದಲ್ಲೇ ಇದ್ರು. ನೂರಾರು ಜನರನ್ನ ಉಳಿಸೋಕೆ ಅವರು ಅಂತಿಮವಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ರು. ಸಿದ್ಧಾರ್ಥ್ ಅವರ ಧೈರ್ಯಕ್ಕೆ ಗೌರವ ಸಲ್ಲಿಸ್ತಾನೆ ಕೆಲವು ಪ್ರಶ್ನೆಗಳನ್ನ ಈ ವ್ಯವಸ್ಥೆಗೆ ಕೇಳಬೇಕಾಗಿದೆ. ಯಾಕೆ ಭಾರತ ಇನ್ನೂ ಜಾಗ್ವಾರ್ಗಳು ಮಿಗ್ ಟ್ವೆಂಟಿ ಒನ್ ನಂತಹ ಹಳೆಯ ಜೆಟ್ಗಳನ್ನ ಬಳಸ್ತಾ ಇದೆ? ಇತರ ರಾಷ್ಟ್ರಗಳು ಈಗಾಗಲೇ ಇವನ್ನ ಹೊರಗಿಟ್ಟಿರುವಾಗ ನಾವ್ಯಾಕೆ ಅದನ್ನೇ ಇನ್ನೂ ನೆಚ್ಕೊಂಡಿದ್ದೀವಿ? ಹಳೆಯವಾಗಿರುವ ಈ ವಿಮಾನಗಳಲ್ಲಿ ಕಾಣಿಸುವ ತಾಂತ್ರಿಕ ವೈಫಲ್ಯದ ಕಾರಣದಿಂದಾಗಿನೇ ಅದೆಷ್ಟೋ ಪೈಲಟ್ಗಳು ಬಲಿಯಾಗಿಲ್ವಾ? ರಕ್ಷಣಾ ವೆಚ್ಚದಲ್ಲಿ ಜಾಗತಿಕವಾಗಿ ನಾಲ್ಕನೇ ಅತಿದೊಡ್ಡ ದೇಶವಾಗಿರುವ ಭಾರತದ ಸೇನೆ ದಶಕಗಳಷ್ಟು ಹಳೆಯ ಯುದ್ಧ ವಿಮಾನಗಳ ಮೇಲೇನೆ ಯಾಕೆ ಅವಲಂಬಿತವಾಗಿದೆ ಮತ್ತು ಇದಕ್ಕೆ ಯಾರು ಹೊಣೆ? ಯುದ್ಧ ವಿಮಾನ ಅಪಘಾತದಲ್ಲಿ ಸಿದ್ಧಾರ್ಥ್ ಸಾವನ್ನಪ್ಪಿದಾಗ ಮನೆಯಲ್ಲಿ ಅವರ ಮದುವೆಯ ತಯಾರಿ ನಡೆದಿತ್ತು. ಏಪ್ರಿಲ್ ಎರಡರಂದು ರಾತ್ರಿ ಗುಜರಾತ್ನ ಜಾಮ್ನಗರದಲ್ಲಿ ತರಬೇತಿ ಹಾರಾಟದ ಸಮಯದಲ್ಲಿ ಭಾರತೀಯ ವಾಯುಪಡೆಯ ಜಾಗ್ವಾರ್ ಫೈಟರ್ ಜೆಟ್ ಅಪಘಾತಕ್ಕೀಡಾಯಿತು. ಈ ಅಪಘಾತದಲ್ಲಿ ಬಲಿಯಾದ ಪೈಲಟ್ Siddharth Yadav ಹರಿಯಾಣ ರೇವಾರಿಯವರು. ಆ ದುರಂತಕ್ಕೆ ಹತ್ತು ದಿನಗಳ ಮೊದಲು ಸಿದ್ಧಾರ್ಥ್ ಅವರ ನಿಶ್ಚಿತಾರ್ಥ ನಡೆದಿತ್ತು. ನವೆಂಬರ್ನಲ್ಲಿ ಮದುವೆ ಆಗಬೇಕಿತ್ತು. ಕೆಲ ದಿನಗಳ ಹಿಂದೆ ಅವರು ತಮ್ಮ ಕುಟುಂಬವನ್ನ ಭೇಟಿಯಾಗೋಕೆ ರೇವಾರಿಗೆ ಬಂದಿದ್ರು. ಮಾರ್ಚ್ ಮೂವತ್ತೊಂದರಂದು ಕರ್ತವ್ಯಕ್ಕೆ ಮರಳಿದ್ರು. ಅಪಘಾತದ ವೇಳೆ ಕೊನೆಯ ಕ್ಷಣದಲ್ಲಿ Siddharth Yadav ಮತ್ತು ಅವರ ಸಹ ಪೈಲಟ್ ವಿಮಾನದ ದಿಕ್ಕನ್ನ ಬದಲಾಯಿಸಿದ್ರು ಮತ್ತು ಜನರ ಜೀವಗಳನ್ನ ಉಳಿಸಿದ್ರು. ಇದರಿಂದಾಗಿ ದೊಡ್ಡ ಅನಾಹುತವೊಂದು ತಪ್ಪಿದೆ. ಸಹ ಪೈಲಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಆದರೆ ಸಿದ್ಧಾರ್ಥ್ ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡ್ರು. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ವಿಮಾನ ನೆಲಕ್ಕೆ ಅಪ್ಪಳಿಸಿ ಬೆಂಕಿ ಹೊತ್ಕೊಳ್ತು. ಅವಶೇಷಗಳು ದೂರದವರೆಗೆ ಹರಡಿಕೊಂಡ್ವು. ಸ್ಥಳೀಯ ಜನ ತಕ್ಷಣ ಸ್ಥಳಕ್ಕೆ ತಲುಪಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು. ವಿಮಾನವನ್ನ ಸರಿಯಾಗಿ ಇಳಿಸೋಕೆ ಅವರಿಬ್ಬರು ಮಾಡಿದ್ದ ಹಲವಾರು ಪ್ರಯತ್ನಗಳು ವಿಫಲವಾಗಿ ಕಡೆಗೆ ದುರಂತ ಸಂಭವಿಸಿಯೇ ಬಿಡ್ತು. ತನ್ನ ಜೀವವನ್ನ ಲೆಕ್ಕಿಸದೆ ಸಿದ್ಧಾರ್ಥ್ ತನ್ನ ಸಹಚರನನ್ನ ವಿಮಾನದಿಂದ ತಪ್ಪಿಸಿಕೊಳ್ಳುವಂತೆ ಮಾಡಿದ್ರು ಅಂತ ಹೇಳಲಾಗಿದೆ. ನಂತರ ವಿಮಾನ ಜನನಿಬಿಡ ಪ್ರದೇಶದಲ್ಲಿ ಬೀಳದಂತೆ ನೋಡ್ಕೊಳ್ಳೋಕೆ ಅದರ ದಿಕ್ಕನ್ನ ಬದಲಿಸಿದ್ರು. ಜನನಿಬಿಡ ಪ್ರದೇಶದಿಂದ ವಿಮಾನವನ್ನ ದೂರ ತೆಗೆದುಕೊಂಡು ಹೋದ್ರು. ವಿಮಾನ ಅಪಘಾತದಲ್ಲಿ ಯಾವುದೇ ನಾಗರಿಕರಿಗೆ ಹಾನಿ ಆಗದೆ ಇರೋದಕ್ಕೆ ಇದೇ ಕಾರಣ. Siddharth Yadav ಹುತಾತ್ಮರಾಗಿದ್ದಾರೆ. ಹುತಾತ್ಮರ ಬಗ್ಗೆ ಹೆಮ್ಮೆ ಇದೆ. ಆದ್ರೆ ಹುತಾತ್ಮವಾಗೋದನ್ನ ಇಲ್ಲಿ ಎಷ್ಟೊಂದು ವೈಭವೀಕರಿಸಲಾಗುತ್ತೆ ಅಂದ್ರೆ ದೇಶದ ಸೈನಿಕರು ಯಾಕೆ ಹುತಾತ್ಮರಾಗ್ತಿದ್ದಾರೆ ಅಂತ ಕೇಳುವ ಧೈರ್ಯ ಯಾರಿಗೂ ಇಲ್ಲ. ಭಾರತೀಯ ಸೇನೆ ಹಳೆಯ ಮತ್ತು ಸೆಕೆಂಡ್ ಹ್ಯಾಂಡ್ ಯುದ್ಧ ಸಾಧನಗಳನ್ನ ಬಳಸ್ತಿರೋದ್ರಿಂದ ಸೈನಿಕರು ಸಾಯ್ತಿದ್ದಾರೆ. ಇದು ಮೊದಲ ಅಪಘಾತವೇನಲ್ಲ. ಈ ವರ್ಷನೇ ಜಾಗ್ವಾರ್ ಯುದ್ಧ ವಿಮಾನಗಳ ಅಪಘಾತದ ಹೆಚ್ಚಿನ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಈ ಯುದ್ಧ ವಿಮಾನ ಸೇನೆಯಲ್ಲಿರುವ ಅತ್ಯಂತ ಹಳೆಯ ಜೆಟ್ಗಳಲ್ಲಿ ಒಂದಾಗಿದೆ. ಮಾರಕ ಸಾಮರ್ಥ್ಯವನ್ನ ಹೊಂದಿದ್ದರೂ ಈ ಹಳೆಯ ಜೆಟ್ ಎಷ್ಟು ಸುರಕ್ಷಿತ ಮತ್ತು ಭಾರತ ಇನ್ನೂ ಯಾಕೆ ಅದನ್ನ ಬಳಸ್ತಿದೆ ಅನ್ನೋ ಪ್ರಶ್ನೆಗಳು ಏಳ್ತಾನೆ ಇವೆ. ಭಾರತೀಯ ವಾಯುಪಡೆಗೆ ಜಾಗ್ವಾರ್ ಜೆಟ್ಗಳನ್ನ ಮೊದಲು ಸೇರಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ದೇಶದ ಸೇನೆಗೆ ಜಾಗ್ವಾರ್ ಸೇರ್ಪಡೆಯಾದಾಗ ಅದು ಆ ಕಾಲಕ್ಕೆ ಹೋಲಿಸಿದ್ರೆ ಬಹಳ ಆಧುನಿಕವಾಗಿತ್ತು. ಆದರೆ ಐವತ್ತು ವರ್ಷಗಳ ನಂತರ ಈಗ ಈ ಜೆಟ್ಗಳು ಅದೇ ಸ್ಥಿತಿಯಲ್ಲಿ ಇಲ್ಲ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಬ್ರಿಟನ್ ಮತ್ತು ಫ್ರಾನ್ಸ್ ಒಟ್ಟಾಗಿ ಜಾಗ್ವಾರ್ ಸೂಪರ್ಸಾನಿಕ್ ಜೆಟ್ ಅನ್ನ ಅಭಿವೃದ್ಧಿಪಡಿಸಿದ್ವು. ಈ ವಿಮಾನವನ್ನ ಭಾರತೀಯ ವಾಯುಪಡೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಮೊದಲು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಹಾರಾಟ ನಡೆಸಿತು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕರಲ್ಲಿ ಫ್ರೆಂಚ್ ಮತ್ತು ಬ್ರಿಟಿಷ್ ವಾಯುಪಡೆಗಳಿಗೆ ಸೇರ್ಪಡೆಯಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂದರ ಹೊತ್ತಿಗೆ ಒಟ್ಟು ಐನೂರ ಎಪ್ಪತ್ಮೂರು ಜಾಗ್ವಾರ್ ವಿಮಾನಗಳನ್ನ ತಯಾರಿಸಲಾಯಿತು. ಆದರೆ ಕಾಲಾನಂತರದಲ್ಲಿ ಎರಡೂ ದೇಶಗಳು ಅವುಗಳ ಬಳಕೆಯನ್ನ ರದ್ದು ಮಾಡಿದ್ವು. ಫ್ರಾನ್ಸ್ ಎರಡ್ ಸಾವಿರದ ಐದರಲ್ಲಿ ಮತ್ತು ಇಂಗ್ಲೆಂಡ್ ಎರಡ್ ಸಾವಿರದ ಏಳರಲ್ಲಿ ಜಾಗ್ವಾರ್ ಬಳಕೆ ನಿಲ್ಲಿಸಿದ್ವು. ಆದರೆ ಭಾರತ ಇನ್ನೂ ಅವುಗಳನ್ನ ಬಳಸ್ತಾ ಇದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಅದರಲ್ಲಿ ತರಲಾದ ಸುಧಾರಣೆಗಳು ಜೆಟ್ನ ಸಾಮರ್ಥ್ಯವನ್ನ ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಿದ್ದರೂ ಅದು ನಮ್ಮ ವಾಯುಪಡೆಯ ಅಗತ್ಯಗಳನ್ನ ಪೂರೈಸಲು ಸಾಧ್ಯವಾಗೋದಿಲ್ಲ. ಭಾರತ ಈ ಹಳೆಯ ಜೆಟ್ಗಳ ಭಾಗಗಳನ್ನ ಪದೇ ಪದೇ ಬದಲಾಯಿಸುವ ಮೂಲಕ ಬಳಸ್ತಾ ಇದೆ. ಇದರ ಬೆಲೆ ಹೊಸ ವಿಮಾನಗಳ ಬೆಲೆಗಿಂತ ಕಡಿಮೆ ಇಲ್ಲ ಅನ್ನೋದನ್ನ the wire ತನ್ನ ವರದಿಯೊಂದರಲ್ಲಿ ಹೇಳಿದೆ. ಎರಡು ಹಳೆಯ ಜಾಗ್ವಾರ್ಗಳನ್ನ ನವೀಕರಿಸುವ ವೆಚ್ಚ ಹೊಸ ಯುದ್ಧ ವಿಮಾನದ ವೆಚ್ಚಕ್ಕೆ ಸಮಾನವಾಗಿರುತ್ತೆ ಅಂತ ಅದರಲ್ಲಿ ಉಲ್ಲೇಖ ಇದೆ. ಐಎಎಫ್ ಪ್ರಕಾರ ಜಾಗ್ವಾರ್ ಅನೇಕ ಕಾರ್ಯಾಚರಣೆಯ ಸಮಸ್ಯೆಗಳನ್ನ ಹೊಂದಿದೆ ಮತ್ತು ಈಗ ಅದರ ಸೇವಾ ಸಾಮರ್ಥ್ಯ ಅರ್ಧದಷ್ಟು ಮಾತ್ರ. ವರ್ಷದಿಂದ ವರ್ಷಕ್ಕೆ ಭೀಕರ ಅಪಘಾತಗಳಲ್ಲಿ ಸೈನಿಕರು ಹುತಾತ್ಮರಾಗ್ತಿದ್ದಾರೆ. ದೇಶದಲ್ಲಿ ವಾಯುಪಡೆಯ ವಿಮಾನಗಳು ಪ್ರತಿ ವರ್ಷ ಅಪಘಾತಕ್ಕೀಡಾಗ್ತಿವೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಂತೂ ಏಳು ಅಪಘಾತಗಳು ಸಂಭವಿಸಿದೆ. ಈ ಅಪಘಾತಗಳಲ್ಲಿ ದೇಶದ ಉನ್ನತ ಮಿಲಿಟರಿ ಅಧಿಕಾರಿ ಸಿಡಿಎಸ್ ಬಿಪಿನ್ ರಾವತ್ ಸೇರಿದಂತೆ ಹದಿನೇಳು ಮಿಲಿಟರಿ ಅಧಿಕಾರಿಗಳು ಸಾವನ್ನಪ್ಪಿದ್ದಾರೆ. ಎಷ್ಟೋ ಸೈನಿಕರು ಕೆಟ್ಟ ಮತ್ತು ಹಳೆಯ ಯುದ್ಧ ವಿಮಾನಗಳಿಗೆ ಬಲಿಯಾದ್ರು. ಜಾಗ್ವಾರ್ ಮಾತ್ರವಲ್ಲ, ಹೆಚ್ಚಿನ ಯುದ್ಧ ವಿಮಾನಗಳು ಕೆಟ್ಟ ಸ್ಥಿತಿಯಲ್ಲಿವೆ. ಆದರೆ ಅವುಗಳನ್ನ ಇನ್ನೂ ಬಳಸಲಾಗ್ತಿದೆ. ಒಂದು ಯುದ್ಧ ವಿಮಾನಕ್ಕೆ ಫ್ಲೈಯಿಂಗ್ ಕಾಫಿನ್ ಅಂತ ಹೆಸರಿಡಲಾಗಿದೆ. ಆದರೆ ವಾಯುಪಡೆಯ ಪೈಲಟ್ಗಳು ಅದನ್ನ ಹಾರಿಸೋದು ನಿಂತಿಲ್ಲ. ಅದು ಮಿಗ್ ಟ್ವೆಂಟಿ ಒನ್. ಅದು ವರ್ಷದಿಂದ ವರ್ಷಕ್ಕೆ ಹಲವಾರು ಅಪಘಾತಗಳನ್ನ ಕಂಡಿದೆ. ಹೊಸ ಯುದ್ಧ ವಿಮಾನಗಳ ಉತ್ಪಾದನೆಯಲ್ಲಿ ಸಮಸ್ಯೆಗಳಿವೆ. ಆದರೆ ಮಿಗ್ ಬಳಕೆ ನಿಲ್ಲಿಸೋದು ತಡವಾಗ್ತಾ ಇದೆ. ಈ ವಿಳಂಬದ ಪರಿಣಾಮ ಅಂದ್ರೆ ಇಂತಹ ಘೋರ ದುರಂತಗಳು. ಭಾರತೀಯ ವಾಯುಪಡೆಯಲ್ಲಿ ಅರವತ್ತು ವರ್ಷಗಳ ಸೇವೆಯಲ್ಲಿ ಮಿಗ್ ನಾನೂರು ಬಾರಿ ಅಪಘಾತಕ್ಕೀಡಾಗಿದೆ ಅಂತ ಅಧಿಕೃತ ವರದಿ ಹೇಳುತ್ತೆ. ಅದರಿಂದ ಇನ್ನೂರು ಪೈಲಟ್ಗಳು ಹುತಾತ್ಮರಾಗಿದ್ದಾರೆ, ಅರವತ್ತು ನಾಗರಿಕರು ಬಲಿಯಾಗಿದ್ದಾರೆ. ಸರ್ಕಾರ ಯಾಕೆ ಇನ್ನೂ ಅವನ್ನ ಬಳಸ್ತಿದೆ? ಹಣದ ಕೊರತೆ ಇದೆಯಾ? ಖಂಡಿತವಾಗಿನೂ ಇಲ್ಲ. ಪ್ರತಿ ಬಾರಿನೂ ಬಜೆಟ್ನಲ್ಲಿ ಗರಿಷ್ಠ ಹಣ ರಕ್ಷಣೆಗೆ ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಕ್ಷಣೆಗಾಗಿ ಆರು ಲಕ್ಷದ ಎಂಬತ್ತೊಂದು ಸಾವಿರದ ಇನ್ನೂರ ಹತ್ತು ಕೋಟಿ ರೂಪಾಯಿ ಬಜೆಟ್ ಅನ್ನ ನಿಗದಿಪಡಿಸಲಾಗಿದೆ. ಇದು ಹಿಂದಿನ ವರ್ಷಕ್ಕಿಂತ ಶೇಕಡ ಒಂಬತ್ತು ಪಾಯಿಂಟ್ ಐದರಷ್ಟು ಹೆಚ್ಚು. ರಕ್ಷಣೆಗೆ ಅತಿ ಹೆಚ್ಚು ಖರ್ಚು ಮಾಡುವ ವಿಶ್ವದ ನಾಲ್ಕನೇ ದೇಶ ಭಾರತ. ಅಮೆರಿಕ, ರಷ್ಯಾ, ಚೀನಾ ಮಾತ್ರ ಭಾರತಕ್ಕಿಂತ ಹೆಚ್ಚು ಖರ್ಚು ಮಾಡ್ತವೆ. ಆದರೆ ಹಣ ಎಲ್ಲಿ ಹೋಗುತ್ತೆ? ನಮ್ಮಲ್ಲಿ ಹಳೆಯ ವಿಮಾನಗಳೇ ಯಾಕೆ ಉಳಿದಿವೆ? ಹಳೆಯ ಶಸ್ತ್ರಾಸ್ತ್ರಗಳನ್ನೇ ಯಾಕಿನ್ನು ಇಟ್ಕೊಂಡಿದ್ದೀವಿ? ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತೀಯ ಸೇನೆ ತನ್ನ ಯುದ್ಧೋಪಕರಣಗಳಲ್ಲಿ ಶೇಕಡ ಅರವತ್ತೆಂಟರಷ್ಟು ಹಳೆಯವಾಗಿವೆ ಅಂತ ದಾಖಲೆಯಲ್ಲಿ ಹೇಳಿದೆ. ಬಜೆಟ್ನಲ್ಲಿ ಹೊಸ ರಕ್ಷಣಾ ಸಲಕರಣೆಗಳಿಗೆ ನೀಡಲಾಗುವ ಮೊತ್ತ ಕಡಿತಗೊಳಿಸಿದ ಹೊತ್ತಲ್ಲಿ ಸೇನೆಯಿಂದ ಆ ಮಾತು ಬಂದಿತ್ತು. ಸೇನಾ ಸಿಬ್ಬಂದಿಯ ಉಪಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಶರತ್ ಚಂದ್ ಅವರು ಸಂಸತ್ತಿನ ಸ್ಥಾಯಿ ಸಮಿತಿಗೆ ಈ ವಿಷಯ ತಿಳಿಸಿದ್ರು. ಲೆಫ್ಟಿನೆಂಟ್ ಜನರಲ್ ಶರತ್ ಚಂದ್ರ ಅವರು ಈ ಮಾತುಗಳನ್ನ ಸ್ಥಾಯಿ ಸಮಿತಿಯ ನಲವತ್ತೆರಡನೇ ವರದಿಯಲ್ಲಿ ಪ್ರಕಟಿಸಲಾಗಿದೆ ಅಂತ ವರದಿಗಳಿದೆ. ವಿಪರ್ಯಾಸ ಅಂದ್ರೆ ಆ ಸ್ಥಾಯಿ ಸಮಿತಿಗೆ ಬಿಜೆಪಿ ಸಂಸದ ಮತ್ತು ಸೇನಾ ನಿವೃತ್ತ ಮೇಜರ್ ಜನರಲ್ ಬಿಸಿ ಖಂಡೂರಿ ನೇತೃತ್ವದ್ದಾಗಿತ್ತು. ಅವರು ಒಂದು ದಶಕಕ್ಕೂ ಹಿಂದೆ ಸೇನೆಯಿಂದ ನಿವೃತ್ತರಾದವರು, ಉತ್ತರಾಖಂಡದ ಬಿಜೆಪಿ ಮುಖ್ಯಮಂತ್ರಿ ಆಗಿದ್ರು. ಈ ವರದಿ ಪ್ರಧಾನಿ ಮೋದಿ ಅವರ ಭದ್ರತಾ ನೀತಿಗಳ ಬಗ್ಗೆ ಇದುವರೆಗಿನ ಅತ್ಯಂತ ತೀವ್ರವಾದ ಟೀಕೆಯಾಗಿದೆ. ಚೀನಾ ಮತ್ತು ಪಾಕಿಸ್ತಾನ ಎರಡರಿಂದಲೂ ಭಾರತ ಸವಾಲುಗಳನ್ನು ಎದುರಿಸುತ್ತಿರುವ ಸಮಯದಲ್ಲಿ ಇದು ಬಂದಿದೆ. ವರದಿಯಲ್ಲಿ ಬಹಿರಂಗಪಡಿಸುವ ಮತ್ತೊಂದು ಆತಂಕಕಾರಿ ವಿಷಯ ಅಂದ್ರೆ ಬಜೆಟ್ನ ಬಹುಪಾಲು ಭಾಗವನ್ನ ಹಳೆಯ ಮತ್ತು ನಡೆಯುತ್ತಿರುವ ಯೋಜನೆಗಳಿಗೆ ಖರ್ಚು ಮಾಡಬೇಕಾಗತ್ತೆ. ಹೊಸ ಉಪಕರಣಗಳನ್ನ ಖರೀದಿ ಮಾಡೋಕೆ ವಾಸ್ತವವಾಗಿ ಉಳಿದಿರೋದು ಶೇಕಡ ಹತ್ತರಿಂದ ಶೇಕಡ ಹನ್ನೆರಡರಷ್ಟು ಮಾತ್ರ. ದೊಡ್ಡ ಶಸ್ತ್ರಾಸ್ತ್ರಗಳು ಮತ್ತು ವಿಮಾನಗಳನ್ನ ಖರೀದಿ ಮಾಡೋದಾಗಿರ್ಲಿ, ಸೇನಾ ಸಿಬ್ಬಂದಿಗೆ ಮೂಲಭೂತ ಸೌಲಭ್ಯಗಳು ಕೂಡ ಸಿಗ್ತಾ ಇಲ್ಲ. ಶಸ್ತ್ರಾಸ್ತ್ರಗಳಷ್ಟೇ ಅಲ್ಲ, ಸೈನ್ಯದಲ್ಲಿ ಚಳಿಗಾಲದ ಉಡುಪುಗಳ ಕೊರತೆನೂ ಇದೆ ಅಂತ ಸಿಎಜಿ ವರದಿ ಹೇಳುತ್ತೆ. ಲಡಾಖ್ ಮತ್ತು ಸಿಯಾಚಿನ್ ನಂತಹ ಸ್ಥಳಗಳಲ್ಲಿ ತಾಪಮಾನ ಐವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಲುಪತ್ತೆ. ಅಲ್ಲಿ ನಿಯೋಜನೆ ಮಾಡಲಾದ ಸೈನಿಕರಿಗೆ ಚಳಿಗಾಲದ ಉಡುಪುಗಳಿಲ್ಲ, ಸಾಕಷ್ಟು ಆಹಾರ ಅಥವಾ ಬಟ್ಟೆ ಇಲ್ಲ. ಸೈನಿಕರು ಯಾವ ಪರಿಸ್ಥಿತಿಗಳಲ್ಲಿ ಕೆಲಸ ಮಾಡಬೇಕಾಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಹುತಾತ್ಮ ಸೈನಿಕರ ಹೆಸರಲ್ಲಿ ಮತ ಕೇಳೋರು ಸೇವೆಯಲ್ಲಿರುವ ಸೈನಿಕರನ್ನ ಎಷ್ಟು ಕೆಟ್ಟದಾಗಿ ನಡೆಸ್ಕೊಳ್ತಿದ್ದಾರೆ ಅನ್ನೋದನ್ನ ತಿಳಿಬಹುದು. ಎರಡ್ ಸಾವಿರದ ಹದಿನೇಳರಲ್ಲಿ ವೈರಲ್ ಆದಂತ ವಿಡಿಯೋದಲ್ಲಿ ಬಿಎಸ್ಎಫ್ ಸೈನಿಕ ತೇಜ್ ಬಹದ್ದೂರ್ ಸೈನಿಕರಿಗೆ ಎಷ್ಟು ಕಳಪೆ ಗುಣಮಟ್ಟದ ಆಹಾರ ನೀಡಲಾಗುತ್ತೆ ಅನ್ನೋದನ್ನ ತೋರಿಸಿದ್ರು. ಆದ್ರೆ ತೇಜ್ ಬಹದ್ದೂರ್ ಅವರ ದೂರಿನ ಬಗ್ಗೆ ಯೋಚಿಸುವ ಬದಲು ಅವರನ್ನ ವಜಾಗೊಳಿಸಲಾಗುತ್ತೆ. ಸೈನಿಕರು ಬದುಕಬೇಕಾದ ಮತ್ತು ಕೆಲಸ ಮಾಡಬೇಕಾದ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ, ಆದ್ರೆ ಅವುಗಳ ಬಗೆಗೆ ಸುದ್ದಿ ಮಾತ್ರ ಹೊರಬರಬಾರದು ಅಂತ ಬಯಸುತ್ತೆ ಸರ್ಕಾರ. ಇದಕ್ಕಾಗಿ ಸರ್ಕಾರ ಸೈನಿಕರ ಮೇಲೆ ಕಣ್ಣಿಟ್ಟಿದೆ. ಸೇವೆಯಲ್ಲಿರುವ ಸೈನಿಕರ ಮೇಲೆ ಮಾತ್ರವಲ್ಲದೆ ನಿವೃತ್ತರಾದ ಸೈನಿಕರ ಮೇಲೂ ಕಣ್ಣಿಟ್ಟಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಅನುಭವಗಳನ್ನ ಹಂಚಿಕೊಂಡ ಮಾಜಿ ಸೇನಾಧಿಕಾರಿಗಳ ವಿರುದ್ಧವೂ ಸರ್ಕಾರ ಕ್ರಮ ಕೈಗೊಂಡಿತ್ತು. ಸೈನಿಕರಿಗೆ ಸೌಲಭ್ಯಗಳನ್ನ ನೀಡ್ತಿಲ್ಲ ಅಂತ ಹೇಳುವ ಮೂಲಕ ಸೇನೆಯ ಮಾನಹಾನಿ ಮಾಡ್ತಿದ್ರು ಅನ್ನೋ ಕಾರಣ ನೀಡಿ ಅವರಲ್ಲಿ ಒಬ್ಬರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಸೇನೆಯ ಬಗ್ಗೆ, ಸೈನಿಕರ ಬಗ್ಗೆ ಹೇಳ್ತಾ ಅದರ ಭಾವನಾತ್ಮಕತೆಯನ್ನ ತನ್ನ ಲಾಭಕ್ಕೆ ಬಳಸುವ ಸರ್ಕಾರ ಅದೇ ಸೈನಿಕರನ್ನ ಮಾತ್ರ ಕೆಟ್ಟದಾಗಿ ನಡೆಸ್ಕೊಳ್ತಾನೆ ಇದೆ. ಅವರು ಹುತಾತ್ಮರಾದಾಗಲೂ ತನ್ನ ಲಾಭವನ್ನ ಎಣಿಸಿಕೊಳ್ತಾನೆ ಇದೆ.
सिद्धार्थ जैसे शेरों को जन्म देने वाली जननी की,
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.